ಭೋಗನಂದೀಶ್ವರ ವರ ಕೊಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಬಂದು ಒಳ್ಳೆ ಪೂಜೆ ಮಾಡಿದ್ದಾರೆ, ಒಳ್ಳೆ ಗುರುಪೂಟ ತಗೊಂಡಿದ್ದಾರೆ. ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ರಾಜ್ಯಕ್ಕೆ ಹೈಕಮಾಂಡ್ಗೆ ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅವರು ದೇವರ ಆಶೀರ್ವಾದ ಮಾಡಿದ್ದಾರೆ. 5 ವರ್ಷ ಸಿಎಂ ನಾನೇ ಅಂತ ಹೇಳಿರ್ತಕ್ಕಂಥ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಭೋಗಿನಂದೀಶ್ವರ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ವಿಶೇಷ. ಬಿಜೆಪಿ ಯಾಕೆ ಅಗಲ್ಕನ್ಸ್ ಕಾಣಿಸ್ಬೇಕು? ಕಾಂಗ್ರೆಸ್ಸು ಆಲ್ರೆಡಿ ಮಲ್ಕೊಂಡಿದೆ, ಮುಂದಿನ ಸರ್ಕಾರ ಬರೋದೇ ಬಿಜೆಪಿ. ಕನಸನ್ನು ಕಾಣ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ, ಬೆಂಗಳೂರು ಗ್ರಾಮಾಂತರ ಏರಿಯಾಗೆ ಏನು ಇವತ್ತು ಸಂಪುಟ ಸಭೆಯನ್ನು ನಂದಿ ಬೆಟ್ಟದಲ್ಲಿ ಏನು ಸಿದ್ದರಾಮಯ್ಯವರು ಹಮ್ಮಿಕೊಂಡಿದ್ರು, ಭೋಗನಂದೀಶ್ವರ ವರ ಕೊಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಬಂದು ಒಳ್ಳೆ ಪೂಜೆ ಮಾಡಿದ್ದಾರೆ, ಒಳ್ಳೆ ಗುರುಪೂಟ ತಗೊಂಡಿದ್ದಾರೆ. ದೇವರ ಆಶೀರ್ವಾದ ಮಾಡಿ ದೇವಸ್ಥಾನ ಮುಗಿಸ್ಕೊಂಡ್ ಬಂದು ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ರಾಜ್ಯಕ್ಕೆ ಹೈಕಮಾಂಡ್ಗೆ ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅವರು ದೇವರ ಆಶೀರ್ವಾದ ಮಾಡಿದ್ದಾರೆ. 5 ವರ್ಷ ಸಿಎಂ ನಾನೇ ಅಂತ ಹೇಳಿರ್ತಕ್ಕಂಥ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಭೋಗಿನಂದೀಶ್ವರ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ವಿಶೇಷ. ಈ ಸಂಪುಟ ಸಭೆಯ ದೊಡ್ಡ ವಿಷಯ.
ಸರ್, ಈಗ ಬಿಜೆಪಿ ಅವರು ಹಗಲು ಕನಸು ಕಾಣ್ತಿರೋದು, ನಮ್ಮ ಸರ್ಕಾರ ಕಲ್ಲು ಬಂಡೆ ತರ 5 ವರ್ಷ ಕೂಡ ಭದ್ರವಾಗಿರುತ್ತೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ.
ಆದರೆ ಡಿ.ಕೆ. ಶಿವಕುಮಾರ್ ಇದ್ದಿಲ್ವಲ್ಲ ಸರ್ ಅಲ್ಲಿ?
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಬಿಜೆಪಿ ಯಾಕೆ ಅಗಲ್ಕನ್ಸ್ ಕಾಣಿಸ್ಬೇಕು? ಕಾಂಗ್ರೆಸ್ಸು ಆಲ್ರೆಡಿ ಮಲ್ಕೊಂಡಿದೆ, ಮುಂದಿನ ಸರ್ಕಾರ ಬರೋದೇ ಬಿಜೆಪಿ. ಕನಸನ್ನು ಕಾಣ್ತಾ ಇಲ್ಲ. ಜನರು ಆಲ್ರೆಡಿ ಹೇಳ್ತಾ ಇದ್ದಾರೆ, ಬಿಜೆಪಿಗೆ ಏನು ಕನಸಿಲ್ಲ. ಜನರು ಆಲ್ರೆಡಿ ಓಪನ್ ಆಗಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಲಗಿದೆ, ಮುಂದಿನ ಸರ್ಕಾರ ಬಿಜೆಪಿ ಅಂತ ಹೇಳ್ತಾ ಇದ್ದಾರೆ. ನಮ್ದೇನು ಕನಸಿಲ್ಲ.